ಭಿನ್ನರಾಶಿಗಳನ್ನು ಚಿತ್ರದ ಮುಖಾಂತರ ತೋರ್ಸಕ್ಕೆ ರೆಡಿ ಇದ್ದೀರಾ?
Yes miss.
ಹಾಂ, ಮೊದಲನೇದು ಮೂರು ಬೈ ಎಂಟು. ಮೂರು ಬೈ ಎಂಟು ಆ ಮೂರಲ್ಲಿ ಆ ಮೂರು ಚಿತ್ರದಲ್ಲಿ ಯಾವುದು ಸೂಕ್ತ? ಫಸ್ಟ್ ಅದನ್ನು ಸೆಲೆಕ್ಟ್ ಮಾಡ್ಕ. ಹ್ಞೂ, ತೋರ್ಸು ನನಗೆ ಈ ಕಡೆ. ಹಾಂ, ಮೂರು ಬೈ ಎಂಟು ಅಂತ ತಿರುಗಿಸಿ ತೋರ್ಸು ನನಗೆ.
ಮೂರು ಬೈ ಎಂಟು.
ಹ್ಞೂ, ನಿಮ್ಮ ಫ್ರೆಂಡ್ಸಿಗೆ ತೋರಿಸು. ಕರೆಕ್ಟ್ ಮಾಡಿದಾನಾ?
Yes miss.
Very good. ಹ್ಞೂ, ನೆಕ್ಸ್ಟ್ ಪ್ರಶ್ನೆ ಐದು ಬೈ ಎಂಟು. ಮತ್ತೆ ಈ ಮೂರು ಚಿತ್ರದಲ್ಲಿ ಯಾವುದು ಅದಕ್ಕೆ ಸೂಕ್ತವಾದ ಚಿತ್ರ ನೋಡು. ಹ್ಞೂ, ಏನು ಮಾಡಬೇಕು? ಐದು ಬೈ ಎಂಟು. ಹ್ಞೂ, ನಿಮ್ಮ ಫ್ರೆಂಡ್ಸಿಗೆ ತೋರಿಸು. ಕರೆಕ್ಟ್ ಇದೆಯಾ ಐದು ಬೈ ಎಂಟು?
Yes miss.
ಹಾಂ, ಸ್ವಲ್ಪ ಅದು ನೋಡು, ಲೈನ್ ಈ ಕಡೆ ಬಂದ್ಬಿಟ್ಟೈತಲ್ಲ.
Yes miss.
ಹ್ಞೂ, ಈಗ ಈಗ ನೋಡ್ರಿ, ಎಲ್ಲರೂ ನೋಡ್ರಿ, ಐದು ಬೈ ಎಂಟು ಇದೇನಾ ಅದು?
Yes miss.
Correct ಇದೆನಾ?
Yes miss.
Okay. ಮುಂದಿನ ಪ್ರಶ್ನೆ ಒಂದು ಬೈ ಎರಡು. ಮತ್ತೆ ಈ ಮೂರು ಚಿತ್ರದಲ್ಲಿ ಯಾವುದು ಸೂಕ್ತವಾಗಿರೋ ಚಿತ್ರ ಒಂದು ಬೈ ಎರಡಕ್ಕೆ? ಹಾಂ, ಒಂದು ಬೈ ಎರಡು ಅದು ಪ್ಲೇನ್ ಥರ ಕಾಣಿಸುತ್ತಲ್ಲ, ಅದನ್ನು ಒಂದು ಬೈ ಎರಡು ಮಾಡೋಕ್ಕೆ ಏನು ಮಾಡಬೇಕು? ಹ್ಞೂ, ಏನು ಮಾಡ್ಬೇಕು ಅದನ್ನು?
Share ಮಾಡು.
ಹ್ಞೂ, ಏನು ಮಾಡಬೇಕು?
ಶೇರ್ ಮಾಡು.
ಶೇಡ್. ಹಾಂ, ಶೇಡ್ ಅಥವಾ ಬಣ್ಣ ಹಚ್ಬೇಕು. ಹ್ಞೂ, ತಗೋ ಬಾ, ಹಚ್ಚು ಬಾ. ಮತ್ತೆ ಪೆನ್ಸಿಲ್ ತಗೊಂಡು ಶೇಡ್ ಮಾಡು. ಇಡು, ಕೆಳಗಡೆ ಇಡು, ಲೈನ್ ಹಾಕ್ಬಿಡು. ಹ್ಞೂ ಹ್ಞೂ ಈಗ ಇದು ಏನಾಯಿತು? ಈಗ ಇದರ ಭಿನ್ನರಾಶಿ ರೂಪ ಏನಾಯಿತು?
ಒಂದು ಬೈ ಎರಡು.
ಒಂದು ಬೈ ಎರಡು.
ಎರಡು.
ರೈಟ್. ನೆಕ್ಸ್ಟ್ ಪ್ರಶ್ನೆ ಮೂರು ಬೈ ನಾಲ್ಕು. ಮತ್ತೆ ಈ ಮೂರು ಚಿತ್ರದಲ್ಲಿ ಯಾವುದು ಸೂ ಸೂಕ್ತವಾಗಿರೋದು ಚಿತ್ರ? ಹಾಂ, ಏನು ಮಾಡ್ಬೇಕು ಅದನ್ನು? ಮೂರು ಬೈ ನಾಲ್ಕು.
ಮೂರು ಬೈ ನಾಲ್ಕು.
ಹಾಂ, ತೋರ್ಸು, ನಿಮ್ಮ ಫ್ರೆಂಡ್ಸಿಗೆ ತೋರ್ಸು. ಕರೆಕ್ಟ್ ಮಾಡಿದಾರಾ ನೋಡ್ರಿ, ಹೇಳ್ರಿ.
Yes miss.
Correct ಇದೆಯಾ?
Yes miss.
Very good.